ಶಿರಸಿಯ ಜಿಲ್ಲಾ ವಕ್ಫ್ ಕಚೇರಿ ಎದುರು ಚಂದಾವರದ ಜಮಾತುಲ್ ಮುಸ್ಲಿಂ ಕಮಿಟಿ ಅಧ್ಯಕ್ಷ ಅಸಫ್ ಅಲಿ ಅವರ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಮೂವತ್ತೇಳು ಜನರ ವಿರುದ್ಧ ಶಿರಸಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಶಿರಸಿಯ ಜಿಲ್ಲಾ ವಕ್ಫ್ ಕಚೇರಿಯ ಎದುರು ಚಂದಾವರದ ಜಮಾತುಲ್ ಮುಸ್ಲಿಮೀನ್ ಕಮಿಟಿ ಅಧ್ಯಕ್ಷ ಅಸಫ್ ಅಲಿ ಅವರ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಆರೋಪದ ಮೇರೆಗೆ ಚಂದಾವರದ ಮೂವತ್ತೇಳು ಮಂದಿಯ ವಿರುದ್ಧ ಶಿರಸಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹೊನ್ನಾವರ ತಾಲೂಕಿನ ಚಂದಾವರದ ಇಮಾಮ್ ಗನಿ, ಅನ್ವರ್ ಶಹಬುದ್ದೀನ್ ಮುಲ್ಲಾ, ಸಾದಿಕ್ ಅಬ್ದುಲ್ ಖಾದರ್ ಕೋಟೆಬಾಗಿಲ್, ಮೊಹಮ್ಮದ್ ಸಾಬ್ ಅಬ್ದುಲ್ ಖಾದರ್ ಸಂಶಿ, ಫರ್ಜಾನ್ ಫಾರೂಕ್ ಗನಿ, ಮುತ್ತಲೀಬ್ ಅಬ್ದುಲ್ ಖಾದರ್ ಸಂಶಿ, ಶರೀಫ್ ಅಬ್ದುಲ್ ಖಾದರ್ ಸಂಶಿ, ರಶೀದ್ ಅಬ್ದುಲ್ ಖಾದರ್ ಗನಿ ಸೇರಿದಂತೆ ಮೂವತ್ತೇಳು ಮಂದಿಯ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ. ಆರೋಪಿತರು ಶಿರಸಿಯ ಜಿಲ್ಲಾ ವಕ್ಫ್ ಕಚೇರಿಯ ಎದುರು ಸಾರ್ವಜನಿಕ ಸ್ಥಳದಲ್ಲಿ ಸ್ಥಳೀಯ ಆಡಳಿತ ಅಥವಾ ಜಿಲ್ಲಾಡಳಿತದಿಂದ ಪೂರ್ವಾನುಮತಿ ಪಡೆಯದೆ ದುರುದ್ದೇಶದಿಂದ ಚಂದಾವರದ ಜಮಾತುಲ್ ಮುಸ್ಲಿಮೀನ್ ಕಮಿಟಿ ಅಧ್ಯಕ್ಷ ಅಸಫ್ ಅಲಿ ಅವರ ಹೆಸರನ್ನ ಉಲ್ಲೇಖಿಸಿ ನಿಂದಿಸಿ ಮಾನಹಾನಿ ಮಾಡಿದ್ದಾರೆ. ಅಲ್ಲದೆ ಕಸ್ತೂರ್ಬಾ ನಗರ ಕೆರೆಗುಂಡಿ ರಸ್ತೆಯಲ್ಲಿ ಜಿಲ್ಲಾ ವಕ್ಫ್ ಕಚೇರಿಯ ಸ್ವಲ್ಪ ಮುಂದಕ್ಕೆ ಸಾರ್ವಜನಿಕ ಸ್ಥಳದಲ್ಲಿ ಅಸಫ್ ಅಲಿ ಅವರ ಭಾವಚಿತ್ರಗಳನ್ನು ಪ್ರದರ್ಶಿಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಭಾವಚಿತ್ರಗಳಿಗೆ ಚಪ್ಪಲಿ ಹಾರ ಹಾಕಿ ಅವುಗಳಿಗೆ ಏಟು ಹೊಡೆದದ್ದಲ್ಲದೆ ಅವರ ಭಾವಚಿತ್ರಗಳನ್ನು ನೆಲಕ್ಕೆ ಹಾಕಿ ಚಪ್ಪಲಿಯಿಂದ ತುಳಿದಿದ್ದಾರೆ ಎಂದು ದೂರಿನಲ್ಲಿ ಆರೋಪಿಸಲಾಗಿದೆ.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಇಬ್ರಾಹಿಂ ಅನ್ಸಾರಿ ಅವರು ಉತ್ತಮ ರೀತಿಯಿಂದ ಸ್ವಾಸ್ಥ್ಯ ಕಾಪಾಡಿಕೊಂಡು ಸಾಮರಸ್ಯ ಸಹಬಾಳ್ವೆಯಿಂದ ಧಾರ್ಮಿಕ ಬೋಧನೆಗಳನ್ನು ಮಾಡಿಕೊಂಡಿರುತ್ತಾರೆ. ಉತ್ತಮ ವ್ಯಕ್ತಿತ್ವದ ಸನ್ನಡತೆಯನ್ನು ವ್ಯಕ್ತಿಗಳಾಗಿರುತ್ತಾರೆ.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಅಧ್ಯಕ್ಷ, ಅಧ್ಯಕ್ಷ, ಅಧ್ಯಕ್ಷ.
ಮುಂದಾಗಿದ್ದಕ್ಕೆ ಮಾನ್ಯ ನ್ಯಾಯಾಲಯದ ಅಧ್ಯಕ್ಷರು ಹಾಗೂ ಸದಸ್ಯರು ತಮ್ಮ ವೈಯಕ್ತಿಕ ಸ್ವಾರ್ಥ ಸಾಧನೆಗೆ ಹೇಗಾದರೂ ಮಾಡಿ ಮೌಲಾನಾ ಸರಿಯಾಗಿ ಕೆಲಸ ಮಾಡುತ್ತಿದ್ದರೂ ಕೂಡ ಬದಲಾಯಿಸಬೇಕೆಂಬ ಹಠಕ್ಕೆ ಬಿದ್ದು ಸಮಾಜದಲ್ಲಿ ಸ್ವಾಸ್ಥ್ಯ ಹಾಳಾಗಲು ತಪ್ಪು ಮಾಹಿತಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿದ್ದು ಇರುತ್ತದೆ. ಅಲ್ಲದೆ ದಿನಾಂಕ ಒಂದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮೌಲಾನಾ ಅಶ್ಫಾಕ್ ಅವರು ಚಂದಾವರದ ಮುಸ್ಲಿಂ ಸಮಾಜದ ಹೆಣ್ಣು ಮಕ್ಕಳು ಹಾಗೂ ಹೆಂಗಸರಿಗೆ ಮಾಟಮಂತ್ರ ವಶೀಕರಣ ಮಾಡಿಕೊಂಡು ಅಕ್ರಮ ವ್ಯಕ್ತಿ ಕರ್ತವ್ಯ ಕೃತ್ಯವನ್ನು ಸಾಕ್ಷಾತ್ ಅಧ್ಯಕ್ಷ ಬೇಕಾಗಿಲ್ಲ, ಬೇಕಾಗಿಲ್ಲ,
ಬೇಕಾಗಿಲ್ಲ, ಬೇಕಾಗಿಲ್ಲ,
ಆಸಫ್ ಅಲಿ ಗನಿ ನಮಗೆ ಬೇಕಾಗಿಲ್ಲ.
ಬೇಕಾಗಿಲ್ಲ, ಬೇಕಾಗಿಲ್ಲ.
ರಾಜ್ಯ ಉಚ್ಚ ನ್ಯಾಯಾಲಯದ ಧಾರವಾಡ ಪೀಠದ ಆದೇಶದಂತೆ ಸಾರ್ವಜನಿಕರ ದೂರಿನ ಹಿನ್ನೆಲೆಯಲ್ಲಿ ಚಂದಾವರದ ಸುಲ್ತಾನಿ ಮಸೀದಿಯ ಪೇಶೆ ಇಮಾಮ್ ಅಶ್ಫಾಕ್ ಅಹಮದ್ ಅವರನ್ನ ಕಮಿಟಿಯ ನಿಯಮಾನುಸಾರ ಅಧಿಕೃತವಾಗಿ ವಜಾಗೊಳಿಸಲಾಗಿತ್ತು. ಹೀಗೆ ನಿಯಮಾನುಸಾರ ನಡೆದ ಪ್ರಕ್ರಿಯೆಯಿಂದ ಕೆರಳಿದ ಇಮಾಮ್ ಗನಿ ಎಂಬುವವರು ತಂಡವನ್ನು ಕಟ್ಟಿಕೊಂಡು ಈ ಕೃತ್ಯವನ್ನು ಎಸಗಿದ್ದಾರೆ. ಜಮಾತಿಗೆ ಬೇಕಾದ ಸಿಬ್ಬಂದಿಗಳನ್ನು ನೇಮಿಸಿಕೊಳ್ಳುವ ಇಲ್ಲವೇ ಅವರನ್ನು ತೆಗೆಯುವ ಅಧಿಕಾರ ನಿಯಮಾವಳಿಯಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಹೀಗಿರುವಾಗ ಅನಗತ್ಯವಾಗಿ ವ್ಯಕ್ತಿಯ ಚಾರಿತ್ರ್ಯ ಹರಣ ಮಾಡುವ ಇಂತಹ ಕೃತ್ಯಗಳು ಸಮಾಜಕ್ಕೆ ಕೆಟ್ಟ ಸಂದೇಶ ರವಾನಿಸುವಂತಾಗಿದೆ ಎಂದು ಚಂದಾವರದ ಜಮಾತುಲ್ ಮುಸ್ಲಿಮೀನ್ ಕಮಿಟಿ ಅಸಮಾಧಾನ ವ್ಯಕ್ತಪಡಿಸಿದೆ. Canara plus news, Sirsi.